ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೆಂಗಿದ್ರಿ? ನೀವೆಲ್ಲ ಆರಾಮದಿರ ಅಂತ ಅನ್ಕೋತೀನಿ. ನಿನ್ನೆ ಲೇಟಾಗಿ ಬಂದ್ವಿ ಅಂದ್ರೂ ಲೈವಿಗೆ ಬಂದಿದ್ದೆ. ಯಾರೆಲ್ಲ ಲೈವಿಗೆ ಬಂದು ಜಾಯ್ನ್ ಆಗಿರಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ರಾತ್ರಿ ಒಗ್ಗರಣೆನ ಮಾಡಿದ್ವಿ ರೀ ಊಟಕ್ಕೆ. ಯಜಮಾನ್ರು ಲೇಟಾಗಿ ಬಂದರು. ಸೊ ನಮ್ಮನ್ನು ಬಿಟ್ಟು ಹೋಗಿದ್ರಲ್ಲ, ಭಾಳ ಹೊತ್ತಿಗೆ ಬಂದರು. ಅವ್ರು ಬರೋಷ್ಟೊತ್ತಿಗೆ ನಾವು ಊಟ ಮಾಡಿದ್ವಿ, ಮಲ್ಕೊಂಡಿದ್ವಿ. ಅವರು ಊಟ ಮಾಡಿದ್ರು ಫ್ರೆಂಡ್ಸ. ಬೆಳಿಗ್ಗೆ ಇವಾಗ ಮತ್ತು ಲಗೂಟನೇ ಇದ್ವಿ. ಮಕ್ಕಳು ಇವ ಮ ಪಿಲ್ಲು ಆಟ ಆಡಕತ್ತಿದ್ದಾನ, ಸ್ನೇಹನು ಕೂಡ ಸಾಲಿಗೆ ಹೋದ್ಲು, ಅಕ್ಕಿ ಡಬ್ಬಿ ಮಾಡಿ ಕಟ್ಟೀನಿ. ಯಜಮಾನ್ರು ಕೂಡ ಡ್ಯೂಟಿಗೆ ಹೋದ್ರು. ಇವತ್ತು ನಾಷ್ಟಾಗ ಸುಸ್ಲ ಮಾಡಿದೆ ನೋಡ್ರಿ. ಬರ್ರಿ ಇವತ್ತಿನ ಈ ಲಾಗ ಯಾವ ಥರ ಹೋಗ್ತದೆ ಅಂತೇಳಿ ನೋಡೋಣ. ಸೊ ಗ್ಯಾಸ್ ಕಟ್ಟಿದ್ನೆಲ್ಲನೂ ನಾನು ನಾಷ್ಟ ಮಾಡಿದಾದ್ಮ್ಯಾಗ ಮತ್ತೊಂದು ಸರಿ ಒರೆಸ್ಕೊಂಡಿನಿ ರೀ. ಒರೆಸ್ಕೊಂಡು ಇವಾಗ ಇಲ್ಲಿ ನಾನು ಪಲ್ಯ ಮಾಡತ್ತೀನಿ. ಉಳ್ಳಾಗಡ್ಡಿ, ಟಮಾಟಿ ಮತ್ತು ಬಟಾಟೆ ಹಾಕಿ ಮಸಾಲೆ ಖಾರ ಹಾಕಿ ಒಗ್ಗರಣೆ ಹಾಕೀನಿ. ಇದು ಮೊನ್ನೆ ಮಾಡಿದ್ದೆ ನಾನು, ಸಿಂಪಲ್ಲಾಗಿ ಮಸ್ತಾಗಿತ್ತು, ಟೇಸ್ಟ್ ಅಂತೂ ಜಬರ್ದಸ್ತಾಗಿತ್ತು ರೀ. ಹಂಗಂತೇಳಿ ಬಟಾಟಿಯನ್ನೇ ಹಸಿ ಬಟಾಟಿ ಮ್ಯಾಗಿನ ತೊಗಟಿ ಸುಲಿದು ಸಣ್ಣ ಕಟ್ ಮಾಡಿ ಹಾಕಿ ನೋಡಿರಿ, ಮಸ್ತಾಗೈತಿ. ಇನ್ನು ಕುದಿಯಕತ್ತದ ಇದು, ಸ್ವಲ್ಪ ಕುದ್ದು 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 ಗಟ್ಟಿ ಆಗ್ತದ. ಗಟ್ಟಿ ಆದ್ಮ್ಯಾಗ ಟೇಸ್ಟ್ ಬರ್ತದ್ರಿ ಇದು ಮಸ್ತಾಗಿ. ರಾತ್ರಿ ಚಿತ್ರಾನ್ನ ಮಾಡಿದ್ನೆಲ್ಲ ಒಂಚೂರು ಉಳ್ದದ್ರಿ. ಲೇಟಾಗಿ ಬಂದು ಅವರು ಸ್ವಲ್ಪ ಊಟ ಮಾಡಿಬಿಟ್ರು. ಅವರು ಊಟ ಟೈಮಿಗೆ ಉಂಡ್ರೆ ಏನು ಅನ್ಸಲ್ಲ. ಸೊ ಹಾಗಾಗಿ ಲೇಟಾಗಿ ಬಂದು ಉಂಡಿದ್ಕೆ ಒಂಚೂರು ಉಳ್ದದ, ಅದು ಇವಾಗ ಮಧ್ಯಾಹ್ನಕ್ಕೆ ಆಗ್ತದಂತೇಳಿ. ಮತ್ತು ಇಲ್ಲಿ ನೋಡ್ರಿ ಚಪಾತಿ ಮಾಡೀನಿ, ಮಾಮೂಲಿ ಕೆಂಪು ಚಟ್ನಿ ಐತಿ, ಕೆಂಪು ಚಟ್ನಿ ಐತಿ. ಮತ್ತು ಇದು ಪಲ್ಯ ನೋಡ್ರಿ, ರಸ ಬಿಟ್ಟು ಮಾಡತ್ತೀನಿ, ಚಪಾತಿ ಜೊತೆಗೆ ಆಗ್ತದ, ಮಸ್ತ್ ಅನ್ನಿಸ್ತದ್ರಿ. ಅನ್ನ ಅಷ್ಟೇ, ವೈಟ್ ರೈಸ್ ಮಾಡಿಲ್ಲ, ಹಾಲು ಕಾಸಿನಿ. ಎಲ್ಲನೂ ಕೂಡ ಕ್ಲೀನ್ ಮಾಡಿದೆ ನೋಡ್ರಿ. ಮಗಳು ಮತ್ತು ಯಜಮಾನ್ರು ಅವ್ರವ್ರ ಕೆಲ್ಸಕ್ಕೆ ಅವ್ರು ಹೋಗಿದ್ರಲ್ಲ, ನಾಷ್ಟನೂ ಆಗಿತ್ತು. ಸೊ ಹಾಗಾಗಿ ಆಕಿನೂ ಕೂಡ ಒಂದು ಚಪಾತಿಗೆ ಉಪ್ಪಿನಕಾಯಿ ಹಚ್ಕೊಟ್ಟಿನಿ, ಒಂದು ಚಪಾತಿಗೆ ತುಪ್ಪ ಸಕ್ಕರೆ ಹಾಕ್ಕೊಟ್ಟಿನಿ. ಮಮ್ಮಿ ನನಗೆ ಅದೇ ಕೊಡು ಅಂದ್ಲು. ಇಲ್ಲಿ ಮೊನ್ನೆ ಎಲ್ಲ ಫಂಕ್ಷನ್ಗೆ ಅದೆಲ್ಲ ಹಾಕ್ಕೊಂಡು ಹೋಗಿದ್ವು ಅರ್ಬಿಗಳೆಲ್ಲ ಇಲ್ಲೇ ಹೊಟ್ಟಿದ್ದೀನಿ ರೀ. ಡಿಗಾರ್ ಬಿದ್ದಿದ್ವು ಎಲ್ಲ ಅರ್ಬಿಗಳು, ಅವನ್ನೆಲ್ಲ ತೆಗ್ದೀನಿ. ಮತ್ತು ಆಮೇಲೆ ಇವು ಪಿಲ್ಲುನ ಅರ್ಬಿಗಳ್ರಿ ಮಡಿಚಿಟ್ಟಿನಿ. ಇವು ಜಾಡಿಸಿ ಹೊಸವನ್ನೇ ಅರ್ಬಿಗಳು ನೀರಾಗ ಹಾಕಿಲ್ಲ ಅಂತೇಳಿ ಮಡಿಚಿಟ್ಟಿನಿ. ಕೆಳಗಡೆ ಯಜಮಾನದೊಂದು ಶರ್ಟ್ ಐತಿ, ಅದನ್ನು ಒಗಿಬೇಕು. ಸೊ ಇಲ್ಲೆಲ್ಲ ಒಗೆ ಅರ್ಬಿಗಳು ಇಲ್ಲೇ ಇಟ್ಟಿನಿ. ಒತ್ತಟ್ಟು ಮಡಚಿಟ್ರೆ ಏನು ಅನ್ಸಂಗಿಲ್ಲ ರೀ. ಸ್ವಲ್ಪ ಅರ್ಬಿ ಇದ್ರೂ ಮಡಚಿಟ್ರೆ, ಭಾಳ ಅರ್ಬಿ ಇದ್ರೂ ಮಡಚಿಟ್ರೆ ಹತ್ತೆಗ ಚಂದ ಕುಂಡಿರ್ತಾವೆ. ಸ ಸ್ವಲ್ಪ ಅರ್ಬಿ ಇದ್ರೂ ಆ ಕಡೆ ಈ ಕಡೆ ಒಕ್ಕಟ್ವಿ ಅಂದ್ರೆ ಮನೆಯೆಲ್ಲ ಅದು ಅರ್ವಿದಂಗೆ ಆಗ್ಬಿಡ್ತೈತಿ. ಸೊ ಅಲ್ಲೆಲ್ಲ ಇದ್ದು ನೋಡ್ರಿ, ಭಾಳ ಒಂಥರ ಅನ್ಸಕತ್ತಿತ್ತು ಅಂತ ಅವನ್ನೆಲ್ಲ ತೆಗ್ದೀನಿ. ಮನೆ ಸ್ವಲ್ಪ ಜೀಡಿ ಆಗೈತೆ ನೋಡ್ರಿ. ಇಲ್ಲಿ ಭಾಳ ಹದಿನೈದು ದಿನಕ್ಕೊಮ್ಮೆ ಜೀಡಿ ಉಡ್ಕೊಳ್ಳೇಬೇಕು ನಾನು. ಎಲ್ಲಿಕಪ್ಪ ಅಂದ್ರೆ ಈ ಥರ ಆಗ್ಬಿಡ್ತು ನೋಡ್ರಿ, ಗಾಳಿ ಧೂಳ ಭಾಳ ಬರ್ತದೆ ಮ್ಯಾಗ. ಸೊ ಹಾಗಾಗಿ ಇನ್ನೆಲ್ಲ ಒಂಚೂರು ಒರ್ಸ್ಕೊತೀನಿ ಫ್ರೀ ಟೈಮ್ ಮಾಡಿಕೊಂಡು. ನನಗೆ ಮಷಿನ್ ಮ್ಯಾಗ ಏನು ಗಬಳ ಇರಬಾರ್ದು ರೀ. ಏನಾರ ಆ ಥರ ಗಬಳ ಇದು ಇತ್ತು ಅಂದ್ರೆ ನಂಗೆ ಒಂಥರ ಸೀಗ್ರು ಸೀಗ್ರು ಆಗ್ಬಿಡುತ್ತೆ. ಪಟ್ ಅಂತ ಏನರ ಹೊಲಿಬೇಕಂದ್ರೆ ಹೋದ ತಕ್ಷಣ ಒಂದು ಕುರ್ಚಿ ಇಟ್ಕೊಂಡು ಹೊಲಿಯಕ್ಕೆ ಸ್ಟಾರ್ಟ್ ಮಾಡಬೇಕು. ಆ ಥರ ಇದ್ದರೆ ನಿಂಪಣಾಗುತ್ತಾ. ಸೊ ಅದನ್ನ ತೆಗಿ ಇದನ್ನ ತೆಗಿ, ಅದನ್ನ ಕಡೆ ಇಡು ಇದನ್ನ ಈ ಕಡೆ ಇಡು ಅಂತಂದ್ರೆ ಒಟ್ಟ ಕಿರಿಕಿರಿ ಆಗುತ್ತಾ. ಆ ಥರ ಮೈಂಡ್ ಸೆಟ್ ಆಗಿಬಿಟ್ಟೈತಿ ಈಗಂತೂ ನನಗೆ. ಸೊ ತೆಲುಗುಮಿಂದ ಕವರ ಒಂದೇ ಜೊತೆ ಸಿಕ್ಕಿದ್ದು ಮೊನ್ನೆ, ಒಂದೇ ಜೊತೆ ಇದ್ದು ಅವ್ರ ಅಂಗಡ್ಯಾಗ. ಹಾಗಾಗಿ ಅವನ್ನ ತೆಗಿಯಕ್ಕೆ ಒಗ್ಯಕ್ಕೆ ತೊಗೊಂಡಿನಿ ರೀ.
ಮತ್ತು ಬೆಡ್ಶೀಟು ತೆಗ್ದೀನಿ, ಇನ್ನೊಂದು ಒಗ್ದಿದ್ದು ಬೆಡ್ಶೀಟ್ ಹಾಕೀನಿ. ಮಮ್ಮಿ ನೀನು ಊರ್ಲಿಂತ ಏನು ಕಟ್ಕಶ ಅಂತೇಳಿ ವಿಡಿಯೋ ಮಾಡ್ಬೇಕು. ಅದ್ರಾಗ ಶೇವ್ ಇದ್ದವು ರೀ, ಶೇವ್ ಇದ್ದು ಪಿಲ್ಲೆ ತಿನ್ನಕ್ಕೆ ತೊಗೊಂಡಿದ್ದ. ನನಗೂ ರೇ ರುಚಿ ಹತ್ತಿದ್ಬಿಟ್ಟು. ಅವು ಗಾಡಿ ಮೇಲೆ ಮಾರ್ತಾರೆ ನೋಡ್ರಿ ರೋಡ್ ಸೈಡ, ಅಲ್ಲಿ ಒಂಥರ ಲೋಕಲ್ದು ಶೇವ್ ನನಗೆ ಭಾಳ ಲೈಕ್ ಆಗ್ತಾವ. ಈಗ ಬೇಕ್ರಿಗಿನ ಗಾಡಿ ಮ್ಯಾಗದೆಲ್ಲನೂ ಕೂಡ ಈಗ ಚೀಟ್ ಕಟ್ಟಿಟ್ಟಿರ್ತಾರಲ್ಲ, ಅದು ಟೇಸ್ಟ್ ಅಂತೂ ಮಸ್ತ್ ರೀ, ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತದೆ. ಈ ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ವಪ್ಪ ಅಂತಂದ್ರೆ ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರಾದರೂ ಹೊಸಬ್ರು ನೋಡತ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿದ್ರೆ ನಮ್ಮ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರ್ತಾವೆ. ಇಲ್ಲಿ ನೋಡ್ರಿ, ಮಗನಿಗೆ ಆಲ್ರೆಡಿ ಇವಾಗಿನ ಯಜಮಾನ್ರು ಬರ್ತಾರ ಮೂರು ಗಂಟೆಗೆ, ಒಂದು ಗಂಟೆ ಆಗಕ್ಕೆ ಬಂದೈತಿ ಟೈಮ. ಸೊ ಅವನಿಗೀಗ ಚಪಾತಿ ಮತ್ತು ಹಾಲು ಸಕ್ಕರೆ ಕೊಟ್ಟಿನಿ. ಇಲ್ಲಿ ನೋಡ್ರಿ, ಮೊದಲ ಊಟ ಮಾಡಿಸಿಸ್ತಾಗಿ. ಓಯ್ ಏನು ಹೇಳತ್ತೀನಿ ನಿಂಗೆ? ಹೋಮ್ವರ್ಕ್ ಮಾಡ್ತೀನಿ, ಅಭ್ಯಾಸ ಮಾಡ್ತೀನಿ, ಸ್ಟಡಿ ಮಾಡ್ತೀನಿ ಅಂತೇಳಿ ಇವಾಗ ಸ್ಟಡಿ ಟೇಬಲ್ ಕೂ ತೊಗೊಂಡು ಕುಂತಾನ್ರಿ. ಇದು ಕೊಟ್ಟಿದ್ದು ನಮ್ಗೆ ಗಾನವಿ ಸಿಸ್ಟರ, ಅವನಿಗೆ ಭಾಳ ಯೂಸ್ ಆಕತೈತಿ.
ಅದು ಮೇಗ ಎ ಬಿ ಸಿ ಡಿ ಹೊತ್ತೆ.
ಸ್ನೇಹನೂ ಅಭ್ಯಾಸ ಮಾಡ್ತಾಳ. ಕುಟ
A B C ಹೊಡಿತೈತಲ್ಲ.
A B C D
A B C D ಹೊತ್ತೈತಲ್ಲ.
ಹ್ಞೂ ಎ ಬಿ ಸಿ ಡಿ ಬರೀತಿ. ಏನು ಮಾಡ್ತಿ?
ಎ ಬಿ ಸಿ ಡಿ.
ಏನರ ಆಗತ್ತ? ಮೊದಲು ಊಟ ಮಾಡೋದ್ರ ಮ್ಯಾಲೆ ಚಲ್ಬೇಡ ಅಂತ ಏನು ನಿನಗೆ?
ಹ್ಮ್.
ಅದಕ್ಕೆ ಒಂದು ತಾಟ್ನ್ಯಾಗ ಹಾಲು ಹಾಕೊಟ್ಟಿದ್ದೀನಿ ರೀ ವಾಟ್ಯಾಗ, ಅದ್ರೊಳಗೆ ಆ ತಾಟ್ನ್ಯಾಗ ಇನ್ನೊಂದು ತಾಟ್ನ್ಯಾಗ ಚಪಾತಿ ಇಟ್ಕೊಟ್ಟಿನಿ. ಇಲ್ಲೇನೈತಿ ಈ ಥರ ತೊಗೊಂಡು ಉಣ್ಣಾಕತ್ತಾನ. ಸೊ ಅವಾಗ ಊಟ ಹೆಂಗೆ ಯಾಕೆ ಮಾಡಲಕ್ಕ ಉಂಡ್ರೆ ಸಾಕನ್ನಂಗೆ ಆಗೈತಿ. ಅವು ಬ್ಲೌಸ್ಗಳು ಒಂಚೂರು ಬಿಸ್ಲಿಗೆ ಹಾಕಿ ಮಡ್ಚಿಟ್ರಾಯ್ತು ಅಂತೇಳಿ ಸೊ ಬ್ಲೌಸ್ಗಳಲ್ಲಿ ಹಾಕಿ ನೋಡ್ರಿ, ಹಿಂಗೆ ಇಟ್ಟಿದ್ದೆ ಅವನ್ನ ಮಡಚಿ ಸ್ವಲ್ಪ ಬಿಸ್ಲಿಗೆ ಹಾಕಿದ್ರಾತಂತ ಹಾಕಿನಿ. ಬಿಸಿಲೇ ಇಲ್ರಿ, ಎಲ್ಲ ಕಡೆ ನೆಳ ನೆಳ. ಈ ಕಡೆಗೆ ಐತಿ, ಬಟ್ ಇಲ್ಲಿ ಎಲ್ಲ ಒಂಚೂರು ಕಸದ ಪಿಸ್ಬಿ ಅವನ್ನ ಇಟ್ಟಿರ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಬರ್ರೇ ನೀರ ಅಂದ್ರೆ ನೀರ. ಅಲ್ಲಿ ಏರು ಬಿಟ್ಟಾರ ನೋಡ್ರಿ ಆ ಪೈಪ್ನ್ಯಾಗ, ಯಾವಾಗ ನೋಡಿದ್ರು ನೀರು ಚಲ್ತಿರ್ತಾವ. ಸೊ ಮತ್ತೆ ಇಲ್ಲಿ ಇಷ್ಟು ನೀರು ನಿಂತಾವ. ನಾವು ನಿನ್ನೆ ಆ ಕಡೆ ದೊಡ್ಡಮ್ಮರ ಮನೆ ಕಡೆ ಇದು ದೊಡ್ಡಮ್ಮ ಅಂತೀನಿ ನೋಡ್ರಿ, ಅಕ್ಕರ ಊರಿಗೆ ಹೋಗಿದ್ವಲ್ಲ, ನೀರು ಬಂದಿದ್ದು. ಸೊ ಹಾಗಾಗಿ ಮೊನ್ನೆ ತುಂಬಿಟ್ಟಿದ್ವು ಇದ್ದವು, ಅದ್ರಾಗ ಇವೆರಡು ಖಾಲಿ ಮಾಡಿ ಎರಡು ಖಾಲಿ ಮಾಡಿ ಇಲ್ಲಿ ಅರ್ವಿಗೆ ಹಾಕೀನಿ ರೀ. ಸೊ ಅರ್ವಿ ತೊಳೆದು ಕುಡಿಯಾಕ ಹಾಕೀನಿ. ಬಾಂಡೆ ಎಲ್ಲ ತೊಗೋಬೇಕು ಈ ಸದ್ಯಕ್ಕೆ, ಇಲ್ಲೊಂಚೂರು ಅದಾವ, ಮತ್ತೊಂದು ಸರಿ ತೊಳಿತೀನಿ ರೀ ಅವನ್ನ. ಎಲ್ಲ ತೊಳ್ಯಕ್ಕೆ ತೊಗೊಂಡಿನಿ ಆಲ್ರೆಡಿ, ತೋರಿಸ್ತೀನಿ ನಿಮಗೀಗ. ಇವು ತೊಳೆದಿದ್ವು ಅದಾವು, ಮತ್ತೊಂದು ಸರಿ ತೊಳೆದು ಎಲ್ಲ ಕಡೆ ಜೋಡಿಸಿಟ್ರೆ ನನಗೆ ಒಂಥರ ಹೊಂದಿಕಾದಂಗೆ ಆಗ್ತದ. ಇಲ್ಲಿ ಬೆಳಗ್ಗೆ ನಾಷ್ಟ ಮಾಡಿದ್ದು ಅವೆಲ್ಲನೂ ಕೂಡ ಅದಾವ್ರಿ. ಈಗ ಈ ಕಡೆ ದಿಸಿಟ್ಟಿನಿ. ಅಲ್ಲಿ ಬುಟ್ಟಿ, ಇವಾಗ ಆ ಬುಟ್ಟೆಂದು ಎಲ್ಲ ಬಾಂಡೆ ಈ ಕಡೆ ಖಾಲಿ ಮಾಡಿ ಇಟ್ಟಿನಿ. ಇಲ್ಲಿ ನೋಡ್ರಿ, ಇಷ್ಟು ಬಾದ್ಲ್ಯಾಗ ಅರ್ಬಿ ತುಂಬಿವು ನಿನ್ನಿನೂ ಮತ್ತು ಇವತ್ತಿನೂ. ಆಮೇಲೆ ಒಂಚೂರು ಎಕ್ಸ್ಟ್ರಾ ಅರ್ಬಿ ಬೆಡ್ಶೀಟ್ ಅವನ್ನೆಲ್ಲನೂ ಸಾಬೂನು ಪುಡಿ ನೆನೆ ಇಟ್ಟಿನಿ, ಲಘು ಲಘು ನೆನೆದ್ರ ಒಗದ್ರಾತಂತೇಳಿ. ಇದ್ದು ಮನೆ ನನ್ನ ಮನ್ಯಾಗ ಏಸ್ ಬಾಂಡೆ ಅದೋ ಎಲ್ಲನೂ ಈಗ ಹೊರಗಡೆನ ತಂದೀನಿ ರೀ. ಇವನ್ನೆಲ್ಲ ಮೊದಲು ಸ್ವಚ್ಛ ಮಾಡ್ಕೋತೀನಿ. ಇಷ್ಟೆಲ್ಲ ಒಗ್ಯಾಣ ಒಗ್ದು ನೋಡ್ರಪ್ಪ, ಒಂದು ಮಟ್ಟಿನ ಒಗ್ಯಾಣ ಅದಾವು. ನಿನ್ನೆವು ಇವತ್ತಿನೂ ಸ್ವಲ್ಪ ಎಕ್ಸ್ಟ್ರಾ ಇದ್ದು ತೊಗೊಂಡಿನಿ. ಹಂಗಂತೇಳಿ ರಗಡ್ ರಗಡ್ ಆಗೋಗ್ಬಿಡ್ತೆ ನನಗಂತೂ ಇಷ್ಟು ಬಟ್ಟೆ ಒಗೆದ್ರಾಗನೆ. ಕಾಲದು ಎಲ್ಲನೂ ಒಂದು ಸೌನು ಜುಮ್ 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 ಅನ್ನತ್ತು ಬಿಟ್ಟವ್ರಿ. ಭಾಳತನ ನೋಡ್ರಿ ನೀರಾಗ ಎಷ್ಟು ಸೆಲ್ತಂಗೆ ಆಗ್ಯಾವ.
ಯಪ್ಪ, ಈಗ ಒಂದು ಸೌನ ಥಂಡಿ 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 ಬಿಟ್ಟಂಗೆ ಆಕತ್ತದ್ರಿ ನನಗಂತ್ರೂ. ಇಲ್ಲೊಂಚೂರು ಬಿಸಿಲೈತೆ ನೋಡ್ರಿ ಸದ್ಯಕ್ಕೆ, ಇಲ್ಲಿ ಇಲ್ಲಷ್ಟೇ. ಅದು ಮತ್ತು ಆ ಕಡೆಗೆ ಹೋದ್ರಿ ಎಲ್ಲ ಫುಲ್ಲ ನೆರಳೈತಿ. ಆಹಾ, ಬಿಸಿಲಿಗೆ ಒಂಚೂರು ಉಗುರು ಬೆಚ್ಚಗದಂಗೆ ಇದು ಅಂಗಳ ಬೆಚ್ಚಗೆ ಐತಿ, ಒಂಥರ ಸಮಾಧಾನ ಅಂತ ಅನ್ಸಾಕತ್ತದ ನೋಡ್ರಿ. ಆಲ್ರೆಡಿ ಟೈಮ ಎಷ್ಟಾಗೈತೆ ತೋರಿಸ್ತೀನಿ ಬರ್ರಿ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಟೈಮ್ ಇವಾಗ ನಾಲ್ಕು ಗಂಟೆ ಒಂದು ಹತ್ತು ನಿಮಿಷ ಹಿಂದಾದ್ರೂ ಪೌಣೆ ನಾಲ್ಕು ಅಂತ ಹೇಳ್ಬೋದು. ಪೌಣೆ ನಾಲ್ಕು ಆಗೈತಿ. ಆಲ್ರೆಡಿ ನಮ್ಮ ಯಜಮಾನ್ರು ಬಂದಿದಾರ, ಊಟ ಮಾಡಿ ಮುಕ್ಕೊಂಡಿದ್ದಾರೆ ನೋಡ್ರಿ ಅವರು. ಈ ನನ್ನ ಮಗ ಮೊಬೈಲ್ ತೊಗೊಂಡು ನೋಡ್ಕೋತ ಕೂತಾನ. ಅವ್ರು ಬಂದ್ರಷ್ಟೇ ಅವನಿಗೆ ಮೊಬೈಲ, ಎಲ್ಲಿಕಪ್ಪ ಅಂದ್ ನಾನಂತೂ ಕೊಡದೇ ಇಲ್ಲ. ಏಯ್ ಚಂದಾಗ ಹಾಕೋರ್ಲ ಅದನ್ನ, ಶರ್ಟ್ ಚಂದಾಗ ಹಾಕೋ, ಹುಚ್ಚ ಒಯ್ದು. ಹಂಗೆ ದೊಡ್ಡ ಡಾನ್ ಆಗೇನ್ರಿ ಸದ್ಯಕ್ಕೆ. ಶಾರ್ಟ್ ವಿಡಿಯೋ ಕಾರ್ಟೂನ್ದಾಗ ನೋಡ್ತಾನಲ್ಲ ಆ ಥರ ಬಿಟ್ಕೊಂಡು ಕುಂದಿರ್ತಾನ. ಸೊ ಹಾಗೆ ನೋಡ್ರಿಪ್ಪ, ಈಗ ಬಡ ಬಡ ಅವನ್ನೆಲ್ಲಾನು ಒಗ್ದಿದ್ವಿ ಏನೈತಿ ಒಣಾಕಿದ್ನಪ್ಪ ಅಂತಂದ್ರೆ ಅರ್ಧಕ್ಕರ್ಧ ಏ ಅರ್ಧಕ್ಕರ್ಧ ಏನ್ರಿ ಫುಲ್ ಕೆಲಸನೇ ಮುಗಿತೈತಿ. ಒಗ್ಯಾಣನ ಒಣಾಕ್ತೀನಿ. ಹಾಗೆ ಬಾಂಡೆನೂ ತಿಕ್ಕಿ ನೋಡ್ರಿ, ಎಲ್ಲ ಬಂಡೆ ಇದ್ರಾಗ ಅದಾವು. ಸೊ ಯಜಮಾನ್ರಿನೇ ಊಟ ಮಾಡಿ ಅದೊಂದು ತಾಟ್ ಇಟ್ಟಾರ, ಕೆಳಗಿಟ್ರು ನೋಡ್ರಿ ಬುಟ್ಟಿ. ನಾನು ಈಗ ಅಷ್ಟು ಖಾಲಿ ಮಾಡಿ ಬಚ್ಚಲೆ ತಿಕ್ಕಿ ಬುಟ್ಟಿ ಹೊರಗೆ ತಂದಿಟ್ಟೆ. ಲಾಸ್ಟಿಗೆ ಅದೊಂದು ಉಳ್ದೈತೆ ನೋಡ್ರಿ. ಅದು ನಮ್ಮ ಟಾಯ್ಲೆಟ್ದು ಬಾಕ್ಲ ಬೆಂಡದಂಗೆ ಆಗೈತ್ರಿ. ಸೊ ಅದು ಒಟ್ಟ ಮುಚ್ಚಕ್ಕೆ ಬರವಲ್ತು. ನಾ ಜಗ್ ಜಗ್ ಮುಚ್ಚಕ್ಕೆ ಹೋಗ್ತೀನಿ, ಅದು ಫುಲ್ ಬೆಂಡ್ ಆಗೈತಿ. ಭಾಳ ವರ್ಷದನೇ ಆಗೈತದು. ಜಾಸ್ತಿ ನಾವು ಎಕರ್ಲಾಡ್ ಮುಚ್ಚಕ್ಕೆ ಹೋದ್ವಪ್ಪ ಅಂತಂದ್ರೆ ಮತ್ತೆ ಎಲ್ಲಿ ಮುರಿತದ ಅಂತೇಳಿ ನಾನು ಅದನ್ನೇನು ಮಾಡೋಕ್ಕೆ ಹೋಗಿಲ್ಲ ರೀ. ಸೊ ಹಾಗಾಗಿ ಅದನ್ನು ಒಂಚೂರು ಇಗ್ನೋರ್ ಮಾಡಿರಿ. ಅದನ್ನು ಬಿಟ್ರೆ ಬರ್ರಿ ಸದ್ಯಕ್ಕೆ ಇವನ್ನೆಲ್ಲ ಮೊದಲೇನು ತೆಗಿತೀನಿ. ತೆಗೆದು ಇಲ್ಲಿ ನೋಡ್ರಿ ಮಗ ಏನು ದೊಡ್ಡ ಅಭ್ಯಾಸ ಮಾಡ್ರಂಗೆ ತಂದು ಇಲ್ಲಿಟ್ಟು ಅಲ್ಲಿದಲ್ಲೇ ಇಲ್ಲಿದಲ್ಲೇ ಇಟ್ಟು ಹೋಗ್ಯಾನ. ಇನ್ನು ಬಡ ಬಡ ತೆಗೆದು ಇಷ್ಟೆಲ್ಲ ಒಣಾಕ್ಬೇಕು ನೋಡ್ರಿ. ಈಗ ಎಲ್ಲ ಅರ್ಬಿಗಳು ಅಷ್ಟು ಒಣಾಕಿ ನೋಡ್ರಿಪ್ಪ. ಇಲ್ಲಿ ಈ ಕಡೆ ಒಣಾಕಿನಿ, ಅಲ್ಲಿಷ್ಟು ಅದು ಅರದ್ಮ್ಯಾಗ ಆಕಿ ತಳಗ ಲಕ್ಷ್ಮಿ ಒಣಾಕಿದ್ದಳ್ರಿ, ಆಕಿನ ಅರಿಬಿ ಒಣಗ್ಯಾವ. ಸೊ ಅವನ್ನೆಲ್ಲ ಒಣಗಿದ್ದು ಕಡೆ ಸೈಡಿಗೆ ಸರಿಸಿ ಉಳ್ದು ನಾನು ಒಂಚೂರು ಆ ಕಡೆ ಹಾಕೀನಿ. ತಿರ್ಬೋದು ನೀವು ಒಂದ್ರ ಮ್ಯಾಗ ಒಂದು ಹಾಕೀನಿ ರೀ, ಎಷ್ಟೇ ಇದ್ದು ಅರಿಬಿ ಅದಾವಲ್ಲ, ಸೊ ಹಾಗಾಗಿ ಒಂದ್ರ ಮ್ಯಾಗ ಒಂದು ಹಾಕೀನಿ. ನಾಳೆಗೆ ಬೇಕಾದ್ರೆ ಒಣಗ್ತಾವ ಆರಾಮ್ಸೆ, ಏನು ಮಳೆ ಗಿಳೆ ಬರೋಂಗಿಲ್ಲ ಅಂತೇಳಿ. ಬಿಸಿಲೇ ಇಲ್ಲ ನೋಡ್ರಿ, ದಾರ ಹಾಕ್ತಲ್ಲಿ ಬಿಸಿಲಿಲ್ಲ. ಈ ಕಡೆ ಬಿಸಿಲು ಈ ಟೈಮಿಗೆ ಬರ್ತಾ ಇದೇನು ಉಪಯೋಗ ಇಲ್ರಿ. ಈ ಕಡೆ ಎಲ್ಲಿ ಕಟ್ಟಕ್ಕೆ ಮಾಡಕ್ಕೆ ಇಲ್ಲೆಲ್ಲ ನೀರು ಇದು ನಿಂತಿದ್ವಲ್ಲ ಹುಡುಗಿ ನೋಡ್ರಿ. ಈಗ ಕಾಲಂದ್ರೆ ನಾನು ಅರ್ಬಿ ಹಾಕತ್ನೆ ಜಾರ್ಕೊಂಡು ಬಿದ್ನಿ ಅಂದ್ರೆ ಸೊಂಟನೇ ಮುರಿತಿತ್ತು. ಒಂದು ಸ್ವಲ್ಪರಾಗನೇ ತಪ್ಪಿಸ್ಕೊಂಡೆ ನೋಡ್ರಿಪ್ಪ. ಅಲ್ಲಿ ಅರ್ಬಿ ಅರ್ಬಿ ಹಾಕಕ್ಕೆ ನಿಂತೆ, ಒಂದು ಅರ್ಬಿನ ಆ ಕಡೆ ಸರ್ಸಕ್ಕೆ ಹಿಂಗೆ ಕಾಲು ಮುಂದಕ್ಕೆ ಇಟ್ಟಿನ್ರಿ, ಕಾಲು ಜರ್ರನಂಗೆ ನೋಡ್ರಿ. ಇಲ್ಲಿಂದ ಅಲ್ಲಿ ತನಕ ಎಕ್ದಮ್ ಕಾಲು ಜರ್ರನಂಗೆ ಜರ್ದು ಬಿಡ್ತ್ರಿಪ್ಪ. ಸ್ವಲ್ಪ ಫರಕ್ ಐತೆ ನೋಡ್ರಿಪ್ಪ. ಒಮ್ಮೊಮ್ಮೆ ಟೈಮ್ ಅನ್ನೋದು ಹೆಂಗಿರ್ತಾವೆ ನೋಡ್ರಿ. ಇದಕ್ಕೆ ಅಂತಾರೆ ಒಳ್ಳೆ ಟೈಮ್ ಕೆಟ್ಟ ಟೈಮ್ ಅಂತೇಳಿ. ಬಿದ್ದು ಏನರ ಆಗಿತ್ತಂದ್ರೆ ಕೆಟ್ಟದು ಅದೇ, ಮತ್ತು ಪಾರಾದ್ನೆಲ್ಲ ಅಲ್ಲಿಂದ ಅದೇ ಒಳ್ಳೆ ಟೈಮ್ ನೋಡ್ರಿ. ಹಿಂಗೆ ಇವನ್ನೆಲ್ಲ ತೆಗೆದಿಟ್ಟು ನೋಡ್ರಿ, ಈ ಥರ ಹಾಕಿನ ಒಣ ಹಾಕಿನ ಒಂದ್ರ ಮ್ಯಾಗ ಒಂದು ಇಲ್ಲಿ ನೋಡ್ತಿರ್ಬೋದು ನೀವು. ಅದಕ್ಕೆ ನೀರು ನಿಂತಿದ್ದು ನೋಡ್ರಿ, ಹುಡುಗಿದ್ದೆ. ಇಲ್ಲಿ ದೊಡ್ಡ ನಾನಾ ಮಾಡ್ಕೋತೀನಿ ರೀ ಮ್ಯಾಗಿಂದೆಲ್ಲ. ಕೆಳಗಡೆ ಪಾರ್ಕಿಂಗ್ದಾಗ ಇಬ್ಬರು ಪಾರ್ಟ್ನರ್ ಮ್ಯಾಗ ಹುಡುಕ್ತಾರೆ, ಅಂದ್ರೆ ಅಂದ್ರೆ ಇಬ್ಬರು ಕಮ್ಯಾಂಡಾಗಿ ಹುಡುಕ್ತಾರೆ. ಒಬ್ಬರು ಒಂದು ತಿಂಗಳು, ಒಬ್ಬರು ಒಂದು ತಿಂಗಳು. ಅಜ್ಜಿಗೆ ಹುಡ್ಗೋದಾಗಲ್ಲ, ಹಂಗಾಗಿ ಅವರು ಆಳಾಚಾರ ಕಸ ಹುಡ್ಗಕ್ಕೆ ರೊಕ್ಕ ಕೊಡ್ತಾರೆ. ಇವ್ರು ಲಕ್ಷ್ಮಿಯರು ಲಕ್ಷ್ಮಿಯರಲ್ಲಿ ಅವ್ರ ಹತ್ರ ಅಲ್ಲಿ ಹುಡುಕ್ತಾರೆ ನೋಡ್ರಿ. ನಾನು ಇಷ್ಟೆಲ್ಲ ಜಾಗನ ಒಬ್ಬಾಕಿನೇ ಎಲ್ಲ ನೀಟ್ ಮಾಡಿಕೊಂಡು ಸ್ವಚ್ಛ ಇಟ್ಕೊಂಡು, ಅದ್ರಾಗ ಕಸ ಹುಡ್ಗೋದು ಒತ್ತಟ್ಟು ಬಿಡ್ರಿ, ನೀರು ಹುಡ್ಗೋದನ್ನೇ ಒಂದು ದೊಡ್ಡ ಟಾಸ್ಕ್ ಆದಂಗೆ ಆಗ್ಬಿಡುತ್ತೆ ನನಗಂತ್ರೂ. ಅಲ್ಲಿ ಸ್ವಲ್ಪ ಐತ್ರಿ ಪಾರ್ಕಿಂಗ್ ಜಾಗ, ನೀವು ನೋಡ್ತಿರ್ಬೋದು. ಪಾರ್ಕಿಂಗ್ ಜಾಗ ಇದು ಇಷ್ಟ ಐತಿ ನೋಡ್ರಿ. ಈ ಕಡೆಯಿಂದ ಅಲ್ಲಿ ಪಿಲ್ಲು ಕುಂತ ನೋಡ್ರಿ, ಅಲ್ಲಿ ತನ ಐತಿ. ಆ ಕಡೆ ಓನರ್ ಅಂಟಿ ಕಡೆ ಬರ್ತದು, ಅವರು ಆಳಚ್ಚಾರ ಓನರ್ ಅಂಟಿಯವರು ಆ ಕಡೆ ಹುಡ್ಕೊಂತಾರ. ಇದಿಷ್ಟಕ್ಕೆ ಇಬ್ರು ರೀ, ಒಬ್ಬ ಒಬ್ರು ಒಂದು ತಿಂಗಳ, ಒಬ್ರು ಒಂದು ತಿಂಗಳ ಈ ಥರ ಐತಿ ನಂದು. ಇದು ಇಷ್ಟೆಲ್ಲ ನೀವು ನೋಡ್ತಿರ್ಬೋದ. ಮ್ಯಾಗ ನಾನು ಯೂಸ್ ಮಾಡಲಿ ಬಿಡಲಿ, ಇದಂತೂ ನಾನು ಸ್ವಚ್ಛ ಮಾಡ್ಕೊಳ್ಳೇಬೇಕು. ಇದು ನನ್ನ ಕೆಲಸ ಅನ್ನೋದಕ್ಕಿಂತ ಸ್ವಚ್ಛ ಇಟ್ಕೋಬೇಕು. ನಾವು ಎಲ್ಲಿ ಇರ್ತೀವಿ ಅದು ನಮ್ಮ ಮನೆ. ಬಾಡಿಗೆ ಇರಲಿ ಸ್ವಚ್ಛ ಇರಲಿ, ಬಾಡಿಗೆ ಇರಲಿ ಸ್ವಂತ ಇರಲಿ, ಸ್ವಚ್ಛ ಇಟ್ಕೊಂಡೀವಪ್ಪ ಅಂದ್ರೆ ನಮ್ಗೆ ನಿಂಪಣ ಆಗುತ್ತಲ್ಲ, ಅದಕ್ಕಂತೇಳಿ ಇದನ್ನಿನ್ನ ತುಂಬೇಕು. ಮನೆ ಕಸ ಹೊಡ್ದೆ, ಸೊ ಅದೆಲ್ಲ ಮಾಡ್ಕೊತ ಕೂತೆ ನಾನು. ಮನ್ಯಾಗ ನೋಡಿರಿ ನೀವು, ಮೊನ್ನೆ ಊರಿಗೆ ಹೋಗಕ್ಕೆ ಒಂಚೂರು ಅದು ಇದು ತಿಂಡಿ ಮಾಡಿದೆ, ಅದ್ರೊಳಗನೆ ಹೋಗ್ಬಿಡ್ತು ಟೈಮ. ನಿನ್ನೆ ಅಂತೂ ಊರಿಗೆ ಹೋಗಿದ್ವಿ, ನೈಟ್ ಬಂದ್ವಿ, ಬೆಳಗ್ಗೇನೂ ಆಗಿಲ್ಲ. ಸೊ ಇದನ್ನ ತುಂಬೇಕ್ರಿ ಈಗ. ಮೊದಲು ಹಸಿವು ಆಗೈತೆ ನನಗೆ, ಊಟನೇ ಮಾಡಿಲ್ಲ ಇನ್ನ ನಾನು. ನಾಲ್ಕೂವರೆ ಮ್ಯಾಗ ಐತೆ ಟೈಮ, ಊಟ ಮಾಡಿಲ್ಲ ಇನ್ನ. ಪಿಲ್ಲು ಈಕಿ ಮುಖಸ್ಥಳ ಬಾ ಅಂತೇಳಿ ತಳಗ ಆಟ ಆಡಕ್ಕೆ ಹೋಗ್ಯಾನ. ನನಗೂ ನಿದ್ದೆ ಇಲ್ರಿ ಸದ್ಯಕ್ಕೆ, ಯಾಕಂದ್ರೆ ಸ್ನೇಹ ಬರೋ ಟೈಮೂ ಆತು. ಹಂಗಂತೇಳಿ ಇರ್ಲವ ತಳಗ ಅಲ್ಲೇ ಆಟ ಆಡ್ಕೊಂಡು ಕುಂಡಿರ್ತಾನ. ಏ ಬಾ ಪಿಲ್ಲು, ಇನ್ನೊಂಚೂರು ಊಟ ಮಾಡಕೈತ್ ಬಾ ಬಾ ಅಂತೇಳಿ ಬರ್ಬೇಕು. ಇನ್ನೊಂದು ಸ್ವಲ್ಪ ಬಾ, ಅನ್ನ ಮೊಸರು ಕೊಡ್ತೀನಿ ಬಾ. ದೈ ಎಲ್ಲಿ ಮುಖಸ್ಥಳ ಈಕಿ ಬಡ್ದು ಅಂತನ್ರಿ ಅವ. ಯಾಕಂದ್ರೆ ಒಂದು ಚಪಾತಿ ಹಾಲು ಅಷ್ಟೇ ಊಟ ಮಾಡ್ಯಾನ, ಒಂದು ಶೇಂಗಾ ಉಂಡೆ ಕೊಟ್ಟಿನಿ, ಅದು ತಿಂದಿಲ್ಲವ. ಬರೀ ಊಟ ಮಾಡ್ತೀನಿ ನಾನು. ಹಂಗೆ ನೋಡ್ರಿ, ಅವ್ವ ಊರ್ಲಿಂತ ಏನು ತೊಗೊಂಬಂದ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಬ್ಯಾಗಿನೇನು ತೆಗಿಬೇಕು ಹಂಗೆ ಇಟ್ಟು ನಾನು. ಬೆಳ್ಳುಳ್ಳಿ ನೋಡ್ರಿ, ಈ ಜವಾರಿ ಬೆಳ್ಳುಳ್ಳಿ ನಮ್ಮ ಮನೆ ಬಾಜುಕ್ಕೆ ಬೆಳ್ಳುಳ್ಳಿ ಅಂತ ಅದಾರ, ಅವ್ರ ಅಡ್ರೆಸ್ ಬೆಳ್ಳುಳ್ಳಿ ಅಂತ ಕರಿತಾಳೆ ಮಮ್ಮಿ. ಸೊ ಅದು ಜವಾರಿ ಬೆಳ್ಳುಳ್ಳಿ ತೊಗೊಂಬಂದಾರಿ ಪಲಕ. ಆಮ್ಯಾಗ ಇಲ್ಲಿ ನೋಡ್ರಿ, ಮಮ್ಮಿ ಮೊನ್ನೆ ಮಸಾಲೆ ಖಾರ ಕುಡ್ಸಿದ್ರು, ನೀವು ಕೂಡ ನೋಡಿರಿ ಲಾಗ್ದೊಳಗೆ. ಮಸ್ತಾಗಿ ಮಸಾಲೆ ಖಾರ ತೊಗೊಂಬಂದಾರ ನೋಡ್ರಿ. ಯಾವಾಗ ಮಾಡ್ಲಪ್ಪ ಇದ್ರ ಒಂದು ಅಡುಗೆ ಅನ್ನಂಗೆ ಅನ್ಸಿತ್ತು ನನಗಂತ್ರು. ನೋಡಿದ್ರೇ ಮಸ್ತ್ ಟೇಸ್ಟ್ ಆಗೈತಿ. ಆ ಥರ ಒಂದೊಂದು ಅಡುಗೆ ಆಗಲಿ ಐಟಮ್ ಆಗಲಿ ಏನೇ ಇರ್ಲಕ್ಕ, ಅದು ನೋಡಿದ ತಕ್ಷಣನೇ ಆಹಾ ಅನ್ನೋ ಫೀಲ್ ಬಂತಂದ್ರೆ ಅದು ಚಲೋ ಇದ್ದೇ ಇರುತ್ತಂತೇಳಿ. ಆಮೇಲೆ ಏನೇನ ಕಾಯಿಪಲ್ಯ ತೊಗೊಂಬಂದಾವ ನೋಡ್ರಿ. ಪಾಲಕ್ ಐತಿ, ಏನೇನ ಕಾಳು ಇದ್ದಂಗೆ ಅದಾವು, ತೆಗಿತೀನಿ ಅವನ್ನ ಆಮೇಲೆ. ಮೆಣಸಿ ಮೆ ಹಸಿಮೆಣ್ಸಿನ್ಕಾಯಿ ತೊಗೊಂಬಂದಾರ. ಮತ್ತು ಇಲ್ಲಿ ಇವನು ಮೆಣ್ಸಿನ್ಕಾಯಿ ರೀ. ಅವ್ವ ಬೆಳ್ಳುಳ್ಳಿ ತೊಗೊಂಬಂದಾವ ನೋಡ್ರಿ. ಅವ್ವ ಬೆಳ್ಳುಳ್ಳಿ ಹಣ್ಣು ಅಂತೀವಿ ನಾವು ಇದಕ್ಕೆ. ಇದಕ್ಕೆ ಮಸ್ತಾಗಿ ಬೆಲ್ಲ ಇದನ್ನ ನೋಡ್ರಿ. ಆಹಾ ಹಾ ಹಾ ಸಖತ್ತಾಗ್ಯಾವ್ರಿ ಬೆಳ್ಳುಳ್ಳಿ ಹಣ್ಣು ನೋಡ್ರಿ. ಬಿರುಕು ಬಿಟ್ಟದ ಹಿಂಗತೆ ಮಾಡಿ ನೋಡಿದ್ರೆ ಕಪ್ಪಗಾಗಬೇಕದು. ಹ್ಞೂ ಈ ಥರ ಕೊರೆದ್ರೆ ಕಪ್ಪಗಾಗಬೇಕು. ಆವಾಗ ತೊಗೊಂಬಂದ್ರೆ ಬೆಳ್ಳುಳ್ಳಿ ಹಣ್ಣು ಮಸ್ತಾಗಿ ಟೇಸ್ಟ್ ಇರ್ತಾವೆ, ಒಳಗಡೆ ಹಣ್ಣಾಗಿರ್ತಾವೆ. ನಂಗೆ ಬೆಳ್ಳುಳ್ಳಿ ಹಣ್ಣು ಎಷ್ಟು ವರ್ಷನ ಅಂತ ಹೇಳ್ಬೋದು. ವಾವ್, ಹಾಗೆ ಮೆಕ್ಕಿಕಾಯಿ ನೋಡ್ರಿ ಇವು ಭಾರಿ ಮಸ್ತಕೋ ಇವು. ಇವು ಮಮ್ಮಿನೂ ಇದು ಕಟ್ಕಶ ನೋಡ್ರಿ ಹೆಸ್ರು ಕಾಳು ರೀ ಫ್ರೆಂಡ್ಸ್. ಇವು ಒಂಚೂರು ಜಿಗಿ ಜಿಗಿನೇ ಇರ್ತಾವೆ ಇವು. ಹಾಗೆ ಇವು ಕೆಂಪನು ನೋಡ್ರಿ, ಸರ್ವರ್ ಊರನ್ನು ರೀ ಇವು ಕೆಂಪು ಮೆಣಸಿನ್ಕಾಯಿ. ಮತ್ತು ರವೆ ನೋಡ್ರಿ, ಪಾಪ ಇದ್ದಂಥ ಮನೇನೂ ರವೆ ತೊಗೊಂಬಂದಾಳ, ಕೇಸರಿ ರವೆ. ಮತ್ತು ಚಿಪ್ಸ್ ನೋಡ್ರಿ, ಮೆಕ್ಕೆಕಾಯಿ ಚಿಪ್ಸ. ಇವು ಕರಿಬೇಕು ಎಣ್ಣೆಗೆ ಹಾಕಿ. ಇಷ್ಟೆಲ್ಲ ಮಮ್ಮಿ ಕೊಟ್ಟಾರ ನೋಡ್ರಿ. ಇವನ್ನ ತೆಗೆದಿಡ್ತೀನಿ ನಾನು. ಊಟ ಮಾಡ್ಬೇಕಂದ್ನೆಲ್ಲ ಹಂಗೆ ಇದನ್ನ ನೋಡಿದ್ನ್ಯಾ, ನಿಮ್ಗೆ ತೋರಿಸಿದ್ರಾಯ್ತು ಅಂತೇಳಿ. ಇವನ್ನ ಈಗ ಫ್ರಿಜ್ನಾಗ ಇಡ್ತೀನಿ ಕಾಯಿಪಲ್ಯನ, ಆಮೇಲೆ ತೆಗೆದು ಸ್ವಚ್ಛ ಮಾಡ್ತೀನಿ. ಇವೆಲ್ಲ ಒಣ ಅದಾವು, ಇವನ್ನ ಡಬ್ಬ್ಯಾಗ ಹಾಕ್ತೀನಿ ಅಂತ ಡಬ್ಬಿ ಖಾಲಿ ಮಾಡಿ ಇವನು ಹೊರಗಡೆ ಇಡ್ತೀನಿ ರೀ ಅನ್ಕತನ. ಇವನ್ನ ಇಲ್ಲೇ ಇಡ್ತೀನಿ. ಇನ್ನು ಮಕ್ಳಿಗೆ ಇದ್ರ ರುಚಿ ಗೊತ್ತಿಲ್ಲ ರೀ. ಸೊ ಹಾಗಾಗಿ ಇದಕ್ಕೆ ಬೆಲ್ಲ ಹಾಕಿ ಕಲಿಸ್ತೀನಿ, ಕಲ್ಸೋತ್ನ್ಯಾಗ ವಿಡಿಯೋ ಮಾಡ್ತೀನಿ. ಇವು ಏನು ಕೆಡಂಗಿಲ್ಲ ರೀ, ಇವು ಎಷ್ಟು ದಿನ ಇಟ್ಟರು ಏನು ಕೆಡಂಗಿಲ್ಲ. ಬಟ್ ಲಗುಡ್ ತಿನ್ನೋದೇ ಬೆಟ್ರ ತಂದ ತಕ್ಷಣನೇ. ಬಟ್ ಅದಕ್ಕೆ ಬೆಲ್ಲಗ ಕುಟ್ಟಿ ಹೊಡಿಬೇಕು, ಕಲಿಸ್ಬೇಕು ರೀ. ಇವನ್ನೀಗ ಫ್ರಿಜ್ನಾಗ ಇಡ್ತೀನಿ. ಮೊನ್ನೆ ಮೋನಾರ್ ಅಂಟಿನೂ ಕೊಟ್ಟಾರಿ ತೊಗರಿ ಕಾಳು, ತೊಗರಿ ಕಾಳು ಅವು ಅದಾವು. ಎಲ್ಲ ಕೂಡಿ ಫ್ರಿಜ್ನಾಗ ಇಡ್ತೀನಿ ಸದ್ಯಕ್ಕೆ. ಹ್ಞೂ ಫ್ರಿಜ್ ಒಂದು ಸ್ವಚ್ಛ ಮಾಡೋದೈತ್ರಿ, ಅದನ್ನು ಕೂಡ ಸ್ವಚ್ಛ ಮಾಡ್ಬೇಕು. ಮೊದ್ಲು ಏನು ಇಡ್ತೀನಿ.
ಇಟ್ಕೇಸಿ ಈಗ ಊಟಕ್ಕೆ ನೋಡ್ರಿ ಯಜಮಾನ್ರಿ ಮೊಸರು ತೊಗೊಂಬ ಅಂದಿದ್ದೆ, ಅವ್ರು ಮೊಸರು ತೊಗೊಂಬಂದಾರ. ಪಲ್ಯ ನೋಡ್ರಿ ಅರ್ಧ ಖಾಲಿ ಮಾಡ್ಯಾರ, ಅನ್ನನೂ ಕೂಡ ಒಂಚೂರು ಇಟ್ಟಾರ, ಚಪಾತಿ ಊಟ ಮಾಡ್ಯಾರ. ನಾನು ಈಗ ಹಂಗೆ ಶೇಂಗಾ ಉಂಡೆ ನೋಡ್ರಿ, ಅವರಿಗೆ ಹೈರಾಣ ಆಗ್ಬಾರ್ದಂತ ಇಲ್ಲೇ ಕಟ್ ಗ್ಯಾಸ್ ಕಟ್ಟಿ ಮ್ಯಾಗನೇ ಇಟ್ಟಿನಿ ಅವ್ರಿಗೆ, ಬೇಕಾದ್ರೆ ಪಟ್ಕೊಂಡು ತೊಗೊಂತಿತ್ತಾರ ಅಂತೇಳಿ. ಮೊನ್ನೆ ಊರಿಗೆ ಒಯ್ಬೇಕಂದಿನಿ ರೀ, ಸ್ವಲ್ಪ ಅದು ಒಂದು ಏಳೆಂಟು ಒಯ್ದ್ರೂ ಸರಿ ಅನ್ಸಂಗಿಲ್ಲ ಅಂತೇಳಿ ನಾವು ಒಯ್ದಿದ್ದಿಲ್ಲ. ಯಜಮಾನ್ರು ಮಕ್ಕಳು ಅದು ಮನುಷ್ಯ ಒಂದೊಂದು ತಿಂದಾರ ನೋಡ್ರಿ. ಎಂಟೇನು ಎಷ್ಟೇ ಇದ್ದು ಎಲ್ಲ ಇಷ್ಟು ಫೆಸಿಲಿಟಿ ಫೆಸಿಲಿಟಿ ಅನ್ನೋದಕ್ಕಿಂತ ಪ್ರೀತಿ ಅಂತ ಹೇಳ್ಬೋದು, ಅವ್ರಿಗೆ ಹೈರಾಣ ಆಗ್ಬಾರ್ದು ಅಂತೇಳಿ. ನಾನೀಗ ಊಟ ಮಾಡ್ತೀನಿ ರೀ. ಕಮ್ ಬ್ಯಾಕ್ ಫ್ರೆಂಡ್ಸ, ಸಾಯಂಕಾಲ ಮತ್ತೆ ಬ್ಲಾಗನ್ನು ನಾನು ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ನಮ್ಮೊಬ್ರು ಸಿಸ್ಟರು ಭಾಳ ದಿನ ಆಯಿತು ನನಗೆ ಬೆಳ್ಳುಳ್ಳಿ ಉಪ್ಪಿಟ್ಟು ಮಾಡತ್ನಾಗ ಶೇರ್ ಮಾಡಿರಿ ಸಿಸ್ಟರ್ ಅಂತ ಹೇಳಿದ್ರು. ಈಗ ಥಂಡಿ ವಾತಾವರಣ ಐತೆ ನೋಡ್ರಿ. ಈ ವಾತಾವರಣಕ್ಕೆ ನಾವು ಬೆಚ್ಚಗೆ ಇರಬೇಕು, ಬೆಚ್ಚಗೆ ಕುಡಿಬೇಕು, ಬೆಚ್ಚಗಿರೋದನ್ನು ತಿನ್ನಬೇಕು. ಸೊ ಹಾಗಾಗಿ ಬೆಳ್ಳುಳ್ಳಿ ಅಂತಂದ್ರೆ ಆಲ್ಮೋಸ್ಟ್ ಅಲ್ಲಿ ಹೀಟ್ ಇರ್ತದೆ, ನಿಮಗೂ ಕೂಡ ಗೊತ್ತು. ಸೊ ಇವಾಗ ನಾನು ಬೆಳ್ಳುಳ್ಳಿ ಉಪ್ಪಿಟ್ಟನ್ನು ಮಾಡಾಕತ್ತೀನಿ. ನಾವಿರುವಂಥ ವಾತಾವರಣ ಭಾಳ ಅಂದ್ರೆ ಭಾಳ ಕೋಲ್ಡ್ ಐತಿ. ಸೊ ನೆಗಡಿ, ಕೆಮ್ಮ ಈ ಥರ ಬರುವಂಥವು ಜಾಸ್ತಿ ಇರ್ತಾವೆ. ಸ್ವಲ್ಪ ನಾವು ನಮ್ಮ ದೇಹವನ್ನು ಬೇಸಿಗೆ ಕಾಲದಾಗ ತಂಪಿಟ್ಕೋಬೇಕು, ಚಳಿಗಾಲದಾಗ ಬೆಚ್ಚಗಿಟ್ಕೋಬೇಕಲ್ಲ. ಸೊ ಈ ಒಂದು ತಂಪಾದ ವಾತಾವರಣಕ್ಕೆ ಬೆಚ್ಚನೆ ಒಂದು ರುಚಿ ಮತ್ತು ಆರೋಗ್ಯಕ್ಕೂ ಒಳ್ಳೆಯದಾಗಿರುವಂಥ ಬೆಳ್ಳುಳ್ಳಿ ಉಪ್ಪಿಟ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ಹಿರಿಯರವರೆಗೂ ಕೂಡ ನೀವು ತಿನ್ಬೋದು ಇದನ್ನು. ಭಾಳಷ್ಟು ಸರಿ ಶೇರ್ ಮಾಡಿರ್ತೀನಿ, ಹೊಸ ಹೊಸ ಸ್ನೇಹಿತರು ಬಂದಿರಿ. ಸೊ ಹಾಗಾಗಿ ಸಣ್ಣ ಮಕ್ಕಳಿಗಾಗಿರ್ಬೋದು, ಬಾಣಂತಿಯರಿಗಾಗಿರ್ಬೋದು, ಯಾವುದೇ ಒಂದು ವಯೋಮಿತಿ ಇಲ್ ಇದ್ದವ್ರಿಗೂ ಕೂಡ ಇದು ಊಟ ಮಾಡ್ಕೋಬೋದು. ಬೆಳಗ್ಗೆ ನಾಷ್ಟಕ್ಕೆ, ರಾತ್ರಿನೂ ಕೂಡ ಒಂದೊಂದು ಸರಿ ಬಾಯಿ ರುಚಿ ಕೆಟ್ಟಿರ್ತೈತಿ, ಯಾವಾಗೂ ಕೂಡ ನೀವು ಈ ಥರ ಮಾಡ್ಕೊಂಡು ತಿಂದ್ರೆ ಟೇಸ್ಟು ಅಂತ ಅನಿಸ್ತೈತಿ. ಬರ್ರಿ ಇವಾಗ ಕ್ವಿಕ್ಕಾಗಿ ಈಸಿಯಾಗಿ ರುಚಿಯಾಗಿರುವಂಥ ಬೆಳ್ಳುಳ್ಳಿ ಉಪ್ಪಿಟ್ಟು ಹೆಂಗೆ ಮಾಡೋದು ಅಂತೇಳಿ ನಿಮ್ಗೆ ಈಗ ಶೇರ್ ಮಾಡ್ತೀನಿ. ಉಪ್ಪಿಟ್ಟು ಮಾಡೋಕೆ ಮೊದಲಿಲ್ಲ ನಾನು ಜವಾರಿ ಬೆಳ್ಳುಳ್ಳಿ ಅದ ನೋಡ್ರಿ, ನಿಂಬಲ್ಲೇ ಕ್ಯಾವ್ ಇರ್ತಾವಲ್ಲ, ನೀವು ಅವನ್ನ ಕಟ್ ಮಾಡ್ಕೊಂಡು ಮ್ಯಾಗಿಂದೆಲ್ಲ ಸೊಪ್ಪಿ ಸುಲ್ಕೊಂಡು ಈ ಥರ ನೀವು ಜಜ್ಜಿ ಇಟ್ಕೋರಿ. ನೀವು ಕೈಲೇ ಜಜ್ಜ್ರಿ, ಹಿಂಗತ್ತೆ ಏನಾದರೂ ಗುಂಡು ಗಿಂಡು ಏನೋ ಒಂದು ಲಟ್ಟುಣಿಗೆ ಬೆಳ್ಳುಣ್ಗಿ ಮಣಿ ಈ ಥರ ಏನರ ಇರ್ತದಲ್ಲ, ಸೊ ಅದ್ರಲ್ಲೇ ಕುಟ್ರಿ. ಅಂದ್ರೆ ಇದ್ರ ಫ್ಲೇವರ್ ಹಂಗೆ ಇರ್ತೈತಿ, ರುಚಿ ಹೆಚ್ಚಿರ್ತದೆ. ಮಿಕ್ಸಿದೊಳಗೆ ಅದ್ರೊಳಗೆ ಹಾಕಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ಇಲ್ಲಪ್ಪ ಅಂತಂದ್ರೆ ಈ ಥರ ಚರ್ಗಿಗಳು ಏನೋ ಇರ್ಲಿಕ್ಕಂದ್ರೆ ಈ ಥರ ವೇಟ್ ಇರುವಂಥ ಚರ್ಗಿ, ಗ್ಲಾಸು, ಬಟ್ಲ ಏನೇ ಇದ್ರೂ ಅದರಲ್ಲೇ ಕುಟ್ರಿ. ನನ್ನ ಹತ್ರ ಹಿಂಡಿ ಕಲ್ಲು ಐತಿ, ನಾನು ಅದರಲ್ಲೇ ಕುಟ್ಟೀನಿ. ಇದಕ್ಕೆ ಹಾಗೆ ಕರಿಬೇವು ಕೊತ್ತಂಬರಿ ತೊಗೊಂಡೀನಿ. ಭಾಳ ಏನು ಇದಕ್ಕೆ ಬೇಕಾಗಿಲ್ಲ ಪದಾರ್ಥಗಳು, ಕಡಿಮೆ ಪದಾರ್ಥ ಒಳಗನೆ ಪಟ್ಟಂತ ಮಾಡ್ಕೋಬೋದು. ಸೊ ನೋಡಿರಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಸಾಸ್ಮಿ, ಅರ್ಶಿನ ಪುಡಿ, ಕೆಂಪು ಖಾರ. ಆಮೇಲೆ ಇಲ್ಲಿ ನಾನು ನಮಗೆ ಎಷ್ಟು ಬೇಕು ನೋಡಿರಿ ಅಷ್ಟು ಈಗ ರವೆ ತೊಗೊಂಡೀನಿ. ಹಾಗೆ ಅದಕ್ಕೆ ತಕ್ಕಂಗೆ ನೀರು. ಈಗ ಒಲೆ ಮ್ಯಾಗ ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ. ಸೊ ಇದಕ್ಕೀಗ ನಾವು ಎಣ್ಣೆ ಕಾದಾದ್ಮ್ಯಾಗ ಜೀರಿಗೆ ಸಾಸ್ಮಿ ಹಾಕೋತೀನಿ ಸದ್ಯಕ್ಕೆ.
ಈಗ ನೋಡ್ರಿ, ಎಣ್ಣೆ ಕಾದಾದ್ಮ್ಯಾಗ ಜೀರಿಗೆ ಸಾಸ್ಮೆ ಹಾಕೊಂಡಿನಿ, ಚಟಪಟ ಸಿಡಿಯಾಕತ್ತಾವ. ಈಗ ಇದಕ್ಕೆ ನಾನು ಬೆಳ್ಳುಳ್ಳಿ ಹಾಕೋತೀನಿ. ನೀವು ಎಣ್ಣೆ ಬದಲಿಗೆ ತುಪ್ಪನೂ ಹಾಕೋರಿ, ಅದನ್ನು ಮಸ್ತ್ ಆಗ್ತದೆ ನೋಡ್ರಿ. ಬೆಳ್ಳುಳ್ಳಿ ಕೆಂಪಗಾದ್ಮ್ಯಾಗ ನಾನು ಈ ಸದ್ಯಕ್ಕೆ ಕರಿಬೇವನ್ನ ಹಾಕೋತೀನಿ. ಬೆಳ್ಳುಳ್ಳಿ ಬೆಳ್ಳಗಿದ್ದಾಗ ಹಾಕೊಳಕ್ಕೆ ಹೋಗ್ಬೇಡ್ರಿ ನೀವು. ಸೊ ಒಂಚೂರು ಎಣ್ಣೆಗನೆ ಕೆಂಪಗಾಲೆವು. ಇದಕ್ಕೆ ಕರಿಬೇವು ಕೊತ್ತಂಬರಿ ಹಾಕೊಂಡು ನೋಡ್ರಿ. ಆಹಾ, ಸ್ಮೆಲ್ ಅಂತೂ ಮಸ್ತ್ ಬರತ್ತದ್ರಿ. ಹ್ಞೂ ಸಿಂಪಲಾಗಿ ಮಾಡ್ಕೋಬೋದು, ಕ್ವಿಕ್ಕಾಗಿ ಟೇಸ್ಟಿಯಾಗಿ ಮಾಡ್ಕೋಬೋದು ಇದನ್ನು. ಈಗ ಇದಕ್ಕೆ ಅರ್ಶಿಣ ಪುಡಿನ ಹಾಕೋತೀನಿ ರೀ ಸದ್ಯಕ್ಕೆ ನಾನು. ಕಲರ್ಫುಲ್ಲಾಗಿ ಬರ್ತದೆ. ಎಣ್ಣೆಗೆ ಅರ್ಶಿಣ ಪುಡಿಯನ್ನು ಹಾಕೋತೀನಿ ನೋಡ್ರಿ. ಅರ್ಶಿಣ ಪುಡಿ ಹಾಕ್ಕೊಂಡು ಇದಕ್ಕೆ ಈ ರವಕ್ಕೆ ಎಷ್ಟು ಬೇಕು ನೋಡ್ರಿ, ಅದ್ರ ಒಂದು ಅಳತಿಯೊಳಗೆ ನಾವು ನೀರನ್ನು ಹಾಕೋತೀನಿ. ಇದಕ್ಕೆ ಇನ್ನೊಂಚೂರು ನೀರು ಬೇಕ್ರಿ. ಈಗ ನೋಡ್ರಿ, ಇದಕ್ಕೆ ಎಷ್ಟು ಬೇಕಲ್ಲ, ನಾವು ಎಷ್ಟು ಜನ್ರಿಗೆ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ. ಆಲ್ಮೋಸ್ಟ್ ಆಲ್ ನೀವು ಉಪ್ಪಿಟ್ಟು ಮಾಡ್ತೀರಲ್ಲ ಅದೇ ಥರನೇ ನೋಡ್ರಿ. ಆದ್ರೆ ಅದಕ್ಕೆಲ್ಲ ನಾವು ಒಗ್ಗರಣೆ ಬೇರೆ ಬೇರೆ ಹಾಕಿರ್ತೀವಿ ಪದಾರ್ಥಗಳನ್ನ. ಈಗ ಇದಿಷ್ಟು ಇದೊಂದು ಚೂರು ಕುದಿ ಬರ್ಬೇಕ್ರಿ ಈಗ. ಸೊ ಇದು ಕುದಿ ಬಂತಲ್ಲ, ಈಗ ನಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಬೇಕಲ್ರಿ. ಸೊ ಹಾಗಾಗಿ ಸದ್ಯಕ್ಕೆ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀವಿ ನೋಡ್ರಿ. ನೋಡಿ ಹಾಕೋರಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು. ಕೆಲವರಿಗೆ ಹಸಿಮೆಣ್ಸಿನ್ಕಾಯಿ ಇಷ್ಟ ಆಗ್ತಿದ್ರೆ ಹಸಿಮೆಣ್ಸಿನ್ಕಾಯಿ ಹಾಕೋರಿ, ಇಲ್ಲ ನಮ್ಮ ಒಗ್ಗರಣೆಗೆ ಹಾಕೋರಿ ಹಸಿಮೆಣ್ಸಿನ್ಕಾಯಿ. ನಮ್ಗೆ ಹಸಿಮೆಣ್ಸಿನ್ಕಾಯಿ ಬೇಡಪ್ಪ ಅಂತಂದ್ರೆ ನೀವು ಕೆಂಪು ಖಾರ ಹಾಕೋರಿ. ನಾನಂತೂ ಕೆಂಪು ಖಾರನೇ ಹಾಕಾಕತ್ತೀನಿ. ಕೆಂಪು ಖಾರ ಹಾಕಿ ನಾನು ಚೂರು ಮಿಕ್ಸ್ ಕೊಟ್ಕೊತೀನಿ ಇದಕ್ಕೆ. ಈಗ ಇನ್ನೂ ಕುದಿ ಹಿಡಿಲ್ರಿ, ಇದು ಕುದಿ ಹಿಡಿದಿಲ್ಲ. ಈಗ ನೋಡ್ರಿ, ನೀರಂತೂ ಕುದಿ ಬಂತಲ್ಲ. ಸೊ ಇವಾಗ ಸಣ್ಣ ಉರಿ ಮಾಡಿ ರವೆ ಇಟ್ಟು ತಿರುವೋಣ. ಈಗ ನಾನು ರವೆ ಹಾಕಿ ನೋಡ್ರಿ. ರವೆ ಹಾಕಿದ್ಮ್ಯಾಗ ನಾನು ಇವು ಸಣ್ಣ ರವೆ ಯೂಸ್ ಮಾಡ್ಬೇಕ್ರಿ, ದಪ್ಪನ ರವೆನೂ ಯೂಸ್ ಮಾಡ್ಕೋಬೋದು ನೀವು. ಇಲ್ಲ ಮನ್ಯಾಗನೇ ಗೋಧಿ ಒಡ್ಸಿದ ರವೆ ಇರ್ತಾವೆ ನೋಡ್ರಿ, ಜವಾರಿ ಗೋಧಿ, ಎರಿ ಗೋಧಿ ಈ ಥರ ಹೊಲ ಇದ್ದರು ತೋಟ ಇದ್ದರು ಅವು ಅದು ಅದು ರವೆ ಹಾಕಿನೂ ನೀವು ಈ ಥರ ಮಾಡ್ಕೋಬೋದು. ನಿಮ್ಗೆ ಗಟ್ಟಿ ಬೇಕಪ್ಪ ಅಂತಂದ್ರೆ ನೀರನ್ನು ಕಡಿಮೆ ಹಾಕೋರಿ, ಇಲ್ಲ ನಿಮ್ಗೆ ತಿಳಿಯಾಗಿ ಬೇಕು ಅಂತಂದ್ರೆ ನೀವು ಒಂಚೂರು ನೀರನ್ನು ಹೆಚ್ಚಿಗೆ ಹಾಕೋರಿ. ಇಷ್ಟ ನೋಡ್ರಿ, ಇದನ್ನು ಬಿಟ್ಟರೆ ಏನಿಲ್ಲ. ಇದು ಒಂಚೂರು ಈಗ ಕುದಿ ಬರ್ಬೇಕು, ಈ ಥರ ನೀವು ಮಾಡ್ಕೋರಿ. ಈಗ ನೋಡ್ರಿ, ಇದು ಈ ಥರ ಕುದಿಯಕತ್ತೈತಿ. ನಾನು ಜಾಸ್ತಿ ಗಟ್ಟಿ ಮಾಡ್ಕೊಳಕ್ಕೆ ಹೋಗಿಲ್ಲ. ಈ ಒಂದು ಆ ಪ್ರಮಾಣದೊಳಗೆ ನಾ ಮಾಡ್ಕೊಂಡು ನೋಡ್ರಿ. ನೋಡ್ರಿ ಇದು ಈ ಥರ ಇದ್ರೇ ಚಂದ. ಸಣ್ಣ ಸಣ್ಣ ಮಕ್ಳು ಇರ್ತಾವೆ ನೋಡ್ರಿ, ಅವ್ರಿಗೂ ಈ ಥರ ನೀವು ತಿಳಿಯಾಗಿ ಮಾಡ್ಕೊಂಡ್ರೆ ಆರಾಮ್ಸೆ ನೀವು ಉಣಿಸ್ಬೋದು ಅವರಿಗೆ. ಅವ್ರಿಗೆ ಏನೈತಿ, ಬರೀ ಜೀರಿಗೆ ಒಗ್ಗರಣೆ ಒಳಗೆ ಬರೀ ಜೀರಿಗೆ ಸಣ್ಣಗೆ ಕುಟ್ ಕುಟ್ಟಿ ಬೆಳ್ಳುಳ್ಳಿ ಹಾಕಿ ನೀವು ಸಪ್ಪಗ ಉಪ್ಪು ಉಪ್ಪು ಹಾಕಿನೂ ಕೂಡ ಮಾಡ್ಕೋಬೋದು. ನಿಮ್ಮ ನಿಮ್ಮ ಟೇಸ್ಟಿಗೆ ತಕ್ಕಂಗೆ. ಸೊ ಯಾರ್ಯಾರ ಟೇಸ್ಟ್ ಹೆಂಗೆ ಹೆಂಗೆ ಇರ್ತದೆ ಆ ಥರ ನೀವು ಮಾಡ್ಕೋಬೋದು ನೋಡ್ರಿ. ಆಹಾ, ಮಸ್ತಾಗಿ ಸ್ನೇಹ ಸ್ಮೆಲ್ ಬರಕತ್ತದ ಇಲ್ಲ? ಆಯ್ತು ನೋಡ್ರಿ ಉಪ್ಪಿಟ್ಟು ಸದ್ಯಕ್ಕೆ ಸುಡು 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 ಬೆಳ್ಳುಳ್ಳಿ ಉಪ್ಪಿಟ್ಟು ರೆಡಿ ಆಗೈತೆ ನೋಡ್ರಿ. ಇದಕ್ಕೆ ಮ್ಯಾಗ ತುಪ್ಪನೂ ಕೂಡ ನೀವು ಹಾಕೊಂಡು ಊಟ ಮಾಡ್ಬೋದು. ಸೇ ತುಪ್ಪ ಹಾಕ್ಲಿ ನಿಮ್ಗೆ? ಹ್ಞೂ, ನನ್ನ ಮಕ್ಕಳು ತುಪ್ಪ ಒಲ್ಲೆ ಅಂತಾರೆ ರೀ. ಸೊ ಇಷ್ಟ ನೋಡ್ರಿ ಬೆಳ್ಳುಳ್ಳಿ ಉಪ್ಪಿಟ್ಟು ಮಾಡುವಂಥದ್ದು. ಈಸಿಯಾಗಿ ಹೆಲ್ತಿಯಾಗಿ ಮಾಡ್ಕೋಬೋದು. ಥಂಡಿಗೆ ಈ ಥರ ಬಿಸಿ ಬಿಸಿಯಾಗಿ ಮಾಡ್ಕೊಂಡ್ರೆ ಮಸ್ತ್ ಅನ್ಸುತ್ತೆ. ನೀವು ಒಂದ್ಸರಿ ಮಾಡ್ಕೋರಿ. ನಮ್ಮ ಸಿಸ್ಟರ್ ಅವ್ರಿಗೂ ಕೂಡ ಈ ರೆಸಿಪಿ ಶೇರ್ ಮಾಡ್ದಂಗೆ ಆಯಿತು, ನಿಮಗೂ ಹೊಸಬ್ರಿಗೂ ಶೇರ್ ಮಾಡ್ದಂಗೆ ಆಯ್ತು ಅಂತೇಳಿ ಇದನ್ನು ಮಾಡೀನಿ. ಇವಾಗ ಮಕ್ಕಳಿಗೆ ಊಟಕ್ಕೆ ಕೊಡ್ತೀನಿ ನೋಡ್ರಿ. ರಾತ್ರಿಗೆ ಇದನ್ನ ಇವಾಗ. ಸೊ ನೀವು ಒಂದ್ಸರಿ ಮಾಡ್ಕೊರಿ, ಹೆಂಗೆ ಬಂತ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮಕ್ಕಳು ಊಟ ಎಲ್ಲನೂ ಮಾಡಿದ್ರು ನೋಡ್ರಿ. ಅವ್ನಿಗೆ ಉಣ್ಸಿದೆ ಇಲ್ಲೇ ಹೊರಗೆ ಕೂತ್ಕೊಂಡು. ಲಗುಟ್ ಭಾಳ ಬಿಸಿ ಐತೆ ನೋಡ್ರಿ. ತಣ್ಣಗೆ ತಂಪು ವಾತಾವರಣದಾಗ ಬಿಸಿ ಬಿಸಿ ಉಪ್ಪಿಟ್ಟು ಮಸ್ತ್ ಆಗ್ತದೆ ಅಂತೇಳಿ ಅವ್ರಿಗೆ ಉಣ್ಸಿದಾದ್ಮ್ಯಾಗ ನೋಡ್ರಿ ಈಗ ಗೋಧಿ ಹಿಟ್ಟು ಗೋಧಿ ಹಿಟ್ಟನ್ನು ನಾದಿ ನಾನು. ಈಗ ಯಜಮಾನ್ರಿಗೆ ಬಂದ್ಮ್ಯಾಗ ಚಪಾತಿ ಮಾಡಿಕೊಟ್ರಾಯ್ತು. ಸೊ ನನಗೆ ಯಾಕೆ ಹೊಟ್ಟೆ ಒಂಚೂರು ಎಸಿಡಿಟಿ ಆದಂಗೆ ಆಗೈತೆ ರೀ, ಹೊಟ್ಟೆ ಉಬ್ಬರ್ಸ್ದಂಗೆ ಅಂತಾರಲ್ಲ ಆ ಥರ ಆಗೈತಿ. ಇನ್ನೂ ಒಂಚೂರು ಉಪ್ಪಿಟ್ಟುನೂ ಐತ್ರಿ, ಮಾಡಿರುವಂಥ ಉಪ್ಪಿಟ್ಟುನೂ ಐತಿ ಇನ್ನೂ ಒಂಚೂರು ನೋಡ್ರಿ. ಇಷ್ಟು ಉಪ್ಪಿಟ್ಟು ಐತಿ. ಹಿಟ್ಟನ್ನ ಅದು ಇಡ್ತೀನಿ. ಬಂದ್ಮ್ಯಾಗ ಅವರಿಗೆ ಬಿಸಿ ಬಿಸಿ ಚಪಾತಿ ಮಾಡಿಕೊಡ್ತೀನಿ. ಅನ್ನ ಪನ್ನ ಏನು ಮಾಡೋಕೆ ಹೋಗಂಗಿಲ್ಲ. ಉಳ್ಳಾಗಡ್ಡಿ ಟಮಾಟಿ ಅವನ್ನೆಲ್ಲ ಹೋಳಿ ಪಚ್ಚಡಿ ಈ ಥರ ಮಾಡ್ತೀವಿ. ಅವ್ರು ಊಟ ಮಾಡ್ತಾರೆ, ಅದು ಲೈಕ್ ಆಗ್ತದೆ ಅವರಿಗೆ. ಓಕೆ ರೀ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀನಿ. ಇವತ್ತಿನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರೋ ಎಲ್ಲರಿಗೂ ಕೂಡ thank you so much. ಮತ್ತೆ ಸಿಗೋಣ, ಬಾಯ್.